ಕಿತ್ತೂರು ರಾಣಿ ಚನ್ನಮ್ಮ ಜಯಂತಿ ಮತ್ತು ಚೆನ್ನಮ್ಮಾಜಿ ವಿಜಯೋತ್ಸವ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಚೆನ್ನಮ್ಮಾಜಿ ವೃತ್ತದಲ್ಲಿ ಚೆನ್ನಮ್ಮಾಜಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅನಂತರ ಪೂಜ್ಯರು ಮತ್ತು ಈರಣ್ಣ ಪಟ್ಟಣಶೆಟ್ಟಿಯವರು ರಾಣಿ ಚೆನ್ನಮ್ಮ ಕುರಿತು ವಿಸ್ತಾರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಸಿದ್ಧಲಿಂಗ ಸ್ವಾಮೀಜಿ, ಹಿರಿಯ ಮುಖಂಡ ಈರಣ್ಣ ಪಟ್ಟಣಶೆಟ್ಟಿ, ಪುರಸಭೆ ಅಧ್ಯಕ್ಷೆ ಜಗದೇವಿ ಗುಂಡಳ್ಳಿ, ಉಪಾಧ್ಯಕ್ಷ ಅಶೋಕ್ ಹರಿವಾಳ್, ಬಸವರಾಜ್ ಗೊಳಸಂಗಿ, ಹಿರಿಯ ಸಾಹಿತಿ ಶೇಖರ್ ಗೊಳಸಂಗಿ, ಕೊಟ್ರೇಶ್ ಹೆಗಡ್ಯಾಳ್ ಸೇರಿದಂತೆ ಅನೇಕ ಸಮುದಾಯದ ಬಾಂಧವರು ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ಬಾಗೇವಾಡಿ ಶ್ರೀ ನಂದೀಶಗೆ. ಓಂ ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದರ ಅಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ. ಜೈ ಗುರು ಬಸವೇಶ, ಹರ ಹರ ಮಹಾದೇವ್. ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ವೀರ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ, ವೀರ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ. ರಾಜೇನು ಪಾರ್ವತಿ ಶಿವ ಹರ ಹರ.
ಎಲ್ಲ ಸವಿಸ್ತಾರದ ಎಸ್ಟಿಮೇಟ್ಗಳನ್ನು ತೆಗೆದುಕೊಂಡು ಬಂದು ಆ ಅಧಿಕಾರಿ ಬಂಧುಗಳಿಗೆ ಹೇಳಿದ್ದೀನಿ, ನೀವು ಮಾಡತಕ್ಕಂಥ ಎಸ್ಟಿಮೇಟ್ ಬೇಡ, ನಾವು ಮಾಡಿಕೊಟ್ಟಂಥ ಡಿಸೈನ್ದ ಎಸ್ಟಿಮೇಟ್ ಮಾಡಿಕೊಟ್ರೆ ಮಾತ್ರ ಅದು ಒಳ್ಳೇದಾಕೈತೆ ಅನ್ನೋಂಥ ಮಾತನ್ನು ಹೇಳಿದಾಗ ಅಧಿಕಾರಿ ಬಂಧುಗಳು ಸಹ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟು ಏನು ಒಂದು ಈ ಮೂರು ರಸ್ತೆಯಲ್ಲಿ ಈ ಕಡೆ ತಾಳಿಕೋಟಿ, ಮುದ್ದೇಬಿಹಾಳ, ಈ ಕಡೆ ಬಿಜಾಪುರ, ಈ ಕಡೆ ಗುಲ್ಬರ್ಗ, ಇಂಗ್ಲೇಶ್ವರ ಈ ಕಡೆ ಹೋಗುತ್ತಾ ಈ ರಸ್ತೆಯಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದಂಥ ಜಾಗ ಆ ತಾಯಿಗೆ ಸಿಕ್ಕಿದೆ ಇವತ್ತು. ಯಾಕಂದ್ರೆ ಎಲ್ಲೆಲ್ಲೋ ಸರ್ಕಲ್ಗಳನ್ನು ಮಾಡ್ಬೇಕಂದಾಗ ಅದಕ್ಕೆ ಜಾಗ ಸಿಗ್ತಿರಂಗಿಲ್ಲ. ಹಿಂದಿನ ನಿರ್ಮಾಣದಲ್ಲಿ ನಮ್ಮ ಪ್ರೊಫೆಸರ್ ಪಾಟೀಲ್ರು ಅವ್ರ ತಂದೆಯ ಸ್ಮರಣಾರ್ಥವಾಗಿ ಇಲ್ಲಿ ಇವತ್ತಿನ ದಿವಸ ನಾವಿಲ್ಲಿ ಚೆನ್ನಮ್ಮ ಸರ್ಕಲ್ ಮಾಡ್ಬೇಕನ್ನಂತ ಒಂದು ಬೋರ್ಡನ್ನು ಹಾಕಿದಾಗ ಅವತ್ತೇ ಇದಕ್ಕೊಂದು ಪಣ ತೊಟ್ಟು ಕೆಲಸವನ್ನು ಮಾಡಲು ಬಸವನ ಬಾಗೇವಾಡಿ ಎಲ್ಲ ಸಮಾಜ ಬಾಂಧವರು ಒಗ್ಗಟ್ಟಿನಿಂದ ಕೈಗೂಡಿಸಿ ಆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆ ಕೆಲಸ ನೆನೆಗುದಿಗೆ ಬಿದ್ದಿದೆ. ದಯಮಾಡಿ ತಾವು ಯಾರ್ಯಾರು ತಮ್ಮ ತಮ್ಮ ಹೆಸರುಗಳನ್ನು ಬರ್ಸಿದ್ದೀರಿ, ಚೆನ್ನಮ್ಮನ ಮೆರವಣಿಗೆ ಮಾಡಿ ಜಯಂತ್ಯೋತ್ಸವವನ್ನು ಮಾಡೋಣ. ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಯಲ್ಲಿ ಇರಲಿ. ಸರ್ಕಾರದವರು ಈಗಾಗಲೇ ಹೇಳಿದ್ರು, ನಾವು ಸಹಿತ ಅಲ್ಲೇ ಚೆನ್ನಮ್ಮ ಜಯಂತ್ಯೋತ್ಸವವನ್ನು ಮಾಡ್ತೇವೆ ಅಂತ ಮಾತನ್ನು ಹೇಳಿದಾಗ ನಿಮ್ಮ ಆಫೀಸ್ಗಳಲ್ಲಿ ನೀವು ಅಧಿಕಾರಿ ಬಂಧುಗಳು ಚೆನ್ನಮ್ಮ ಜಯಂತ್ಯೋತ್ಸವವನ್ನು ಮಾಡ್ರಿ, ನಾವು ನಮ್ಮ ಸರ್ಕಲ್ದಲ್ಲಿ ಚೆನ್ನಮ್ಮನ ಜಯಂತ್ಯೋತ್ಸವ ಮಾಡ್ತೇವೆ ಅಂತ ಮಾತನ್ನು ಹೇಳಿದಾಗ ಅಧಿಕಾರಿಗಳು ಸಹ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟು ಇವತ್ತಿನ ದಿವಸ ಹೇಳಿದಾಗ ನನ್ನ ಕೇಳದೆ ಅವರು ಇವತ್ತು ಈ ಸರ್ಕಲ್ಗೆ ಎಪ್ಪತ್ತು ಲಕ್ಷಗಳನ್ನು ಆರ್ ಅಂಡ್ ಆರ್ದಲ್ಲಿ ಕೊಟ್ಟಾಗ ಅದಕ್ಕೆ ನಾವು ಈಗ ಅಂತ ಡಿಸೈನ್ ಏನು ಮಾಡಿದ್ದೇವೆ ಅದನ್ನು ತಂದು ಕೊಟ್ರೆ ಸರ್ಕಾರದ ವತಿಯಿಂದ ನಮಗೆ ಹಣವನ್ನು ಕೊಟ್ಟು ಆ ಸರ್ಕಲ್ ಅನ್ನು ಮಾಡಿಕೊಡುವಂತ ಒಂದು ವ್ಯವಸ್ಥೆಯನ್ನು ಸಹಿತ ಮಾಡ್ತಾ ಇದ್ದಾರೆ. ಈಗಾಗಲೇ ಮೂರು ವರ್ಷ ಆಯ್ತು ನಾವು ಅದು ಸರ್ಕಲ್ದೊಳಗೆ ಯಾವುದೇ ಪರಿಸ್ಥಿತಿಯೊಳಗೆ ಎರಡು ನೂರ ನಲವತ್ತೆಂಟನೇ ಜಯಂತ್ಯೋತ್ಸವದಿಂದ ಚೆನ್ನಮ್ಮನ ಪೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪ್ರತಿಯೊಬ್ಬ ಊರಿನ ಹಿರಿಯರ ಪಾತ್ರಕ್ಕೆ ಪಾಲುದಾರರಾಕಿವನಂತ ಮಾತನ್ನು ಸಹಿತ ಇವತ್ತಿನ ದಿವಸ ನಾವು ಹೇಳ್ಬೇಕಾಗ್ತಾ ಇದೆ.
ಒಬ್ಬ ಒಳ್ಳೆಯ ತತ್ವನಿಷ್ಠರು, ಲಿಂಗಾಯತ ತತ್ವ ಸಿದ್ಧಾಂತವನ್ನ ಪ್ರತಿನಿತ್ಯನೂ ಕೂಡ ತಾನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮುಖಾಂತರ ಪ್ರತಿನಿತ್ಯ ಕೂಡ ಬೆಳಗಿನ ಸಮಯದಲ್ಲಿ ಲಿಂಗ ಪೂಜೆ ಜೊತೆಗೆ ಗುರುಗಳಿಂದ ಪಾದೋದಕ ಇವೆಲ್ಲವನ್ನ ಮಾಡದೆ ಮುಂದೆ ತನ್ನ ಕಾರ್ಯವನ್ನ ಮಾಡ್ತಿದ್ರು. ಯಾವಾಗಲೂ ಕೂಡ ಗುರುಗಳ ಮಾರ್ಗದರ್ಶನ ಎಂತದೇ ತನ್ನ ಇಡೀ ಸಾಮ್ರಾಜ್ಯವನ್ನ ನಡೆಸ್ತಾ ಇದ್ರು ಅನ್ನುವಂಥ ಮಾತುಗಳನ್ನ ಇತಿಹಾಸದಲ್ಲಿ ನಾವೆಲ್ಲರೂ ಕೂಡ ಓದ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಅಂತಹ ಒಂದು ಮಹಾನ್ ಶಕ್ತಿಯಾಗಿ ಇವತ್ತು ನಮ್ಮ ಭಾರತ ದೇಶಕ್ಕೇನೆ ಹೆಮ್ಮೆ ಪಡುವಂತಹ ಮಹಿಳೆ ಅಂತಂದ್ರೆ ಅದು ರಾಣಿ ಚೆನ್ನಮ್ಮಾಜಿಯವರು.
ಕಿಚ್ಚು ಏನ್ ಬರ್ತದೆ ಸ್ವತಂತ್ರ, ಆ ಕಿಚ್ಚು ಈಗೂ ಬರ್ಬೇಕು, ಜಾತಿ ಬೇಡ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಹಳ ಹೆಮ್ಮೆ ಅನಿಸ್ತದ. ಆ ತಾಯಿಯ ಒಂದು ಆ ಅಧೀನದಲ್ಲಿ, ಆ ತಾಯಿಯ ಆಶೀರ್ವಾದದಿಂದ ಸಂಗೊಳ್ಳಿ ರಾಯಣ್ಣ ಹೇಗೆ ರಾರಾಜಿಸ್ದ, ಅವನ ಒಂದು ಹೆಸರು ಇಲ್ಲಿವರೆಗೂ ಅದು. ಅದೇ ಈ ಸಂದರ್ಭದಲ್ಲೂ ಕೂಡ ಈ ಎಲ್ಲರ ಮಧ್ಯೆ ನಾನೊಬ್ಬಳು ಸಂಗೊಳ್ಳಿ ರಾಯಣ್ಣನ ವಂಶದೊಳಗೆ ಇಲ್ಲಿ ನಿಂತು ಮಾತಾಡ್ತೀನಿ ಅಂತಂದ್ರೆ ಆ ತಾಯಿ ಕೊಟ್ಟಂತ ಸಮಾನತೆ ಒಂದು ನಿಧನ ಇನ್ನೂ ನಮ್ಮಲ್ಲಿ ಐತೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನನ್ ಕರೆಸಿ ಮಾತಾಡಕ್ ಅವಕಾಶ ಮಾಡಿಕೊಟ್ಟ.